TBR ನ್ಯೂಸ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, NCP ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು ಹಾಗೂ ಮುಂದಿನ MLA ಆಕಾಂಕ್ಷಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ. ಸ್ನೇಹಿತರೆ, ಇವಾಗ NCP ಪಕ್ಷದ ಪದಾಧಿಕಾರಿಗಳು, ಶಿಕ್ಷಕರು, ಸಮಾಜ ಸೇವಕರು ಆದ ಮುನಿಸ್ವಾಮಪ್ಪ ಶಿಕ್ಷಕರವರು ಈಗ ಒಂದು ಹಾಡನ್ನು ಹಾಡುತ್ತಾರೆ. ಆ ಹಾಡು ತುಂಬ ಮಧುರವಾಗಿರುತ್ತದೆ. ಆ ಹಾಡು ನಿಮಗೆ ಇಷ್ಟವಾಗಿದ್ದರೆ ನಮ್ಮ TBR news ಚಾನಲನ್ನು ಈ ವಿಡಿಯೋ ಬಲಭಾಗದ ಕೆಳಗಡೆ ಕೊಟ್ಟಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ಹಾಡು ನಿಮ್ಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ವಿನಂತಿಸ್ಕೊಳ್ಳುತ್ತಾ, ಈಗ ನಮ್ಮ ಮುನಿಸ್ವಾಮಪ್ಪ ಸಾರ್ ಅವರು ಈಗ ಒಂದು ಹಾಡನ್ನು ಹಾಡುತ್ತಾರೆ.
ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ವೆಂಕಟರಮಣನು ಎಂಥವನು, ಶರಣರ ಕಾಯುವ ಕರುಣಾಮೂರ್ತಿ. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ತಿರುಮಲರಾಯನ ದರ್ಶನದಿಂದ ಗುರುತರ ಕಿಲ್ಬಿಷ ಗೋವಿಂದ. ಆ ಪರಮಾತ್ಮನ ಆರಾಧಿಸಲು, ಆ ಪರಮಾತ್ಮನ ಆರಾಧಿಸಲು ಅಪರಾಧಗಳೇ ಗೋವಿಂದ. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ವೆಂಕಟರಮಣನು ಎಂಥವನು, ಶರಣರ ಕಾಯುವ ಕರುಣಾಮೂರ್ತಿ. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ವೇದ ವೇದ್ಯನು ವೆಂಕಟರಮಣನು, ವೇದ ವೇದ್ಯನು ವೆಂಕಟರಮಣನು, ಭೇದವ ಮಾಡನು ಗೋವಿಂದ. ಇಂದಿರೇಶನ ಜನಗಳ ಇಂದಿರೇಶನ ವಂದಿಪ ಜನಗಳ ಬಂಧವ ಕಳೆಯುವ ಗೋವಿಂದ. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ವೆಂಕಟರಮಣನು ಎಂಥವನು, ಶರಣರ ಕಾಯುವ ಕರುಣಾಮೂರ್ತಿ. ಏಳು ಬೆಟ್ಟದ ಮೇಲೆ ಏನಿಹುದು, ತಿರುಮಲರಾಯನ ದೇವಳವಿಹುದು. ನಮಸ್ತೆ.
ತುಂಬ ಉತ್ತಮವಾಗಿ ಹಾಡಿದಂಥ ನಮ್ಮ ಮುನ್ಸ್ವಾಮಪ್ಪ ಸರ್ ಅವರಿಗೆ ಧನ್ಯವಾದಗಳು. ಮತ್ತು ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಮತ್ತು ನಮ್ಮ ಸ್ನೇಹಿತರಿಗೂ ಧನ್ಯವಾದಗಳನ್ನು ಹೇಳುತ್ತಾ, thank you.